Uttara Karnataka ನ್ಯೂಸ್ಗೆ ಸ್ವಾಗತ. ನಾನು ರಾಣಿಕೋಟೆ. Koppala ನಗರಕ್ಕೆ ಹೊಂದಿಕೊಂಡಿರುವ ಹಾಲ್ವರ್ತಿ ಗ್ರಾಮದಲ್ಲಿ Baldota ಕಂಪನಿ ರಾಜ್ಯದ ಎರಡನೇ ಅತಿದೊಡ್ಡ ಸ್ಟೀಲ್ ಅಂಡ್ ಪವರ್ ಪ್ಲಾಂಟ್ ತೆರೆಯಲು ಮುಂದಾಗಿದೆ. ಆದರೆ ಈ ಕಾರ್ಖಾನೆಯ ಆರಂಭಕ್ಕೆ Koppala ದಲ್ಲಿ ತೀವ್ರ ವಿರೋಧ ವ್ಯಕ್ತವಾಗುತ್ತಿದೆ. ಈ ವಿರೋಧಿ ಹೋರಾಟಕ್ಕೆ Koppala ದ ಸುಪ್ರಸಿದ್ಧ ಗವಿಮಠದ ಅಭಿನವ ಗವಿಸಿದ್ದೇಶ್ವರ ಮಹಾಸ್ವಾಮೀಜಿಗಳು ಬೆಂಬಲ ವ್ಯಕ್ತಪಡಿಸಿದ್ದಾರೆ. Koppala ತಾಲೂಕಿನ ಹಾಲ್ವರ್ತಿ ಗ್ರಾಮದ ಹೊರವಲಯದಲ್ಲಿ ಎಂಎಸ್ಪಿಎಲ್ ಸ್ಟೀಲ್ ಘಟಕವಿದ್ದು, ಇದೀಗ ಅದನ್ನು ದೊಡ್ಡ ಪ್ರಮಾಣದಲ್ಲಿ ವಿಸ್ತರಣೆಗೆ ಮುಂದಾಗಿದೆ. ಸರಿಸುಮಾರು ಐವತ್ನಾಲ್ಕು ಸಾವಿರ ಕೋಟಿ ರೂಪಾಯಿ ಬಂಡವಾಳವನ್ನು ಹೂಡುತ್ತಿದ್ದು, ಇಲ್ಲಿ ವಾರ್ಷಿಕ ಹತ್ತು ಪಾಯಿಂಟ್ ಐವತ್ತು ಮಿಲಿಯನ್ ಟನ್ ಉತ್ಪಾದನೆ ಸಾಮರ್ಥ್ಯದ ಘಟಕದ ನಿರ್ಮಾಣಕ್ಕೆ ಮುಂದಾಗಿದೆ. ಈಗಾಗಲೇ ಅನೇಕ ವರ್ಷಗಳ ಹಿಂದೆಯೇ ಮುನ್ನೂರ ಎಂಬತ್ತು ರೈತರಿಂದ ಸಾವಿರಕ್ಕೂ ಅಧಿಕ ಎಕರೆ ಭೂಮಿಯನ್ನು ಕಂಪನಿಗೆ ರೈತರಿಂದ ಪಡೆದಿದ್ದು, ಇದೀಗ ಘಟಕ ಆರಂಭದ ಕೆಲಸ ಆರಂಭಿಸಿದೆ. ಒಂದೆಡೆ ಕಾರ್ಖಾನೆ ಆರಂಭಕ್ಕೆ ಸಿದ್ಧತೆ ನಡೆದರೆ, ಇನ್ನೊಂದೆಡೆ Koppala ದಲ್ಲಿ ಕಾರ್ಖಾನೆ ಸ್ಥಾಪನೆಗೆ ವಿರೋಧಿ ಹೋರಾಟ ತೀವ್ರ ಸ್ವರೂಪ ಪಡೆಯುತ್ತಿದೆ. ಕಾರ್ಖಾನೆ ಸ್ಥಾಪನೆಗೆ ವಿರೋಧಿ ಈಗಾಗಲೇ ಫೆಬ್ರವರಿ ಇಪ್ಪತ್ನಾಲ್ಕಕ್ಕೆ Koppala ಬಂದ್ಗೆ ಕರೆ ನೀಡಲಾಗಿದೆ. Baldota ಕಾರ್ಖಾನೆ ಸ್ಥಾಪನೆ ವಿರೋಧಿ ಹೋರಾಟಕ್ಕೆ Koppala ಗವಿಮಠದ Swamiji ಬೆಂಬಲ ವ್ಯಕ್ತಪಡಿಸಿದ್ದಾರೆ. ಬುಧವಾರ ಫೆಬ್ರವರಿ ಹತ್ತೊಂಬತ್ತು ಗವಿಮಠದ ಮಹಾಸ್ವಾಮೀಜಿಯವರನ್ನು ಭೇಟಿ ಮಾಡಿದ Koppala ಪರಿಸರ ಹಿತರಕ್ಷಣಾ ವೇದಿಕೆ ಸಂಘಟಕರು ಹೋರಾಟಕ್ಕೆ ತಮ್ಮ ನೇತೃತ್ವ ಬೇಕು ಅಂತ ಮನವಿ ಮಾಡಿದರು. ಈ ವೇಳೆ Swamiji ಎಲ್ಲರ ನೇತೃತ್ವದಲ್ಲಿ ಹೋರಾಟ ಮಾಡೋಣ ಅಂತ ಹೇಳಿದ್ದಾರೆ.
ಸ್ಟೀಲ್ ಹ್ಯಾಂಡಲ್ ಫಸ್ಟ್ ಫ್ಯಾಕ್ಟರಿ Koppala ದಿಂದ ಹೋಗೋ
ಹೋಗಮಟನು ಎಂಡ ಇಲ್ಲ.
ಏನು
ಅಲ್ಲ, ಎಲ್ಲಿ ಅಲ್ಲೇ
ಮಾರ್ಚ್ ಹದಿನಾರಕ್ಕೆ. ಈಗ ನಾವು
ಅಲ್ಲ, ಅವರು ನಮ್ಮನ್ನ ಕರೆಯಕ್ ಬಂದಿದ್ರು, ನಾವು ಬರಂಗಿಲ್ಲ ಅಂತ ಹೇಳ್ಬಿಟ್ಟು.
ಈಗ ಅಲ್ಲಿ ಬುದ್ಧಿ
ಮತ್ತೆಲ್ಲ ಶಾಸಕರು ಸಚಿವರಿಗೆ ಮಾತಾಡೈತಿ, ಅವರು ಯಾರು ಹೋಗಂಗಿಲ್ಲ. ಈಗ ಅವ್ರು ಹೆಂಗ್ ಪೂಜೆ ಮಾಡ್ತಾರ ಮುಂದಿನ ನೋಡೋಣ ಅಂತಲ್ಲ, ಅವರಿಗೆ ಮಾತಾಡನ್ರಿ.
ಈಗ ನಾವು ಇಪ್ಪತ್ನಾಲ್ಕಕ್ಕೆ ಕರೆ ಈಗ ಇದನ್ನು ಕರೆ ಕೊಟ್ಟು ನಾವೆಲ್ಲರೂ ಎಲ್ಲ ಸ್ವಾಮಿ
ಒಂದ್ ಪ್ಲಾನ್ ಮಾಡೋಣ, ಇಪ್ಪತ್ನಾಲ್ಕು ಮುಗಿಲಿ
ಓನ್ಲಿ ಅವತ್ತಕ್ಕರ ಎಲ್ಲ ಸಂಪೂರ್ಣವಾಗಿ ಬಂದಿರ್ತೈತಪ್ಪ.
ಒಂದೊಂದು
ಒಂದ್ ಸೈಡ್ ಮೆಮೊರಂಡಮ್ ಕೊಡೋದಿರ್ತೈತೆ,
ಅವತ್ತು ಅವತ್ತು ಪೂರ್ಣ ಎಲ್ಲ ಹೋಟೆಲ್ ಗಿಟೆಲ್ ಎಲ್ಲ ಬಂದ
ಅಪ್ಪರ್
ಎಲ್ಲ ಬಂದಾಗ್ತಾವ.
ಪೂರ ಒಂದ್ ದಿವಸ
ಈಗ ನಾವು ಇಪ್ಪತ್ನಾಲ್ಕು ಒಂದಿಷ್ಟು ಸ್ವಾಮೀಜಿಗಳಿಗೆ ನೀವು ನಾವು ಎಲ್ಲ
ಫುಲ್ ಯೋಚನೆ ಒಂದು ನಿಂತವ್ರು.
ಎಲ್ಲರಿಗೆ ಹೇಳ್ರಿ, ಅಲ್ಲ ಎಲ್ಲರಿಗೆ ಹೇಳ್ರಿಪ್ಪ.
ಮಾತಾಡ್ ನಾವು ಹೇಳ್ತೀವಪ್ಪ, ನಾವು ಹೇಳ್ತೀವಿ.
ನಾ ಹೇಳೋದಲ್ಲ, ಇದು ಸಾಮೂಹಿಕ ನೇತೃತ್ವ.
ಅದ ಸಾಮೂಹಿಕ.
ಒಂದ್ ಒಬ್ಬಂದ ಇಲ್ಲ, ಈಗ ಎಲ್ಲರೂ ಬದುಕ್ತೀವಿ, ಎಲ್ಲರದು ಸವಾಲು, ಎಲ್ಲರೂ ನೇತೃತ್ವ ವಹಿಸ್ರಿ, ಎಲ್ಲರೂ ಕೂಡಿ ಮಾಡ್ರಿ.
ಹೌದು,
ಯಾರು ಇಂಡಿವಿಜುವಲ್ ಎಲ್ಲ ಎಲ್ಲರೂ ಬದುಕ್ಬೇಕಾಗೈತಿಲ್ಲ, ಬರೀ ಅಜ್ಜರೊಬ್ಬರ ಬದುಕೋದಿಲ್ಲ.
ಹೌದು, ಇಲ್ಲ
ಪ್ರತಿಯೊಂದು ಸಣ್ಣ ಮಗನ ಹಿಡ್ಕೊಂಡು ಮುದುಕನವರೆಗೂ ನಮ್ಮ ಆಯುಷ್ಯ ಕಡಿಮೆ ಆಗುತ್ತೆ ಎಲ್ಲರದು. ಒಂದ್ ಹತ್ತು ಹದಿನೈದು ವರ್ಷ ಕಡಿಮೆ ಆಗುತ್ತೆ ನೋಡಿ ಆಯುಷ್ಯ Koppala ದವ್ರದ್ದು. ಹೌದಾ?
ಏನ್ ಇಪ್ಪತ್ನಾಲ್ಕರದ್ದು ಎಲ್ಲರೂ
ಇಲ್ಲ, ಅದು ಫ್ಯಾಕ್ಟ್ರಿ ಹೋಗೋ ಮಟನು ಯಾರು ನಿಲ್ಲಲ್ಲ ಅಷ್ಟೇ.
ಎಲ್ಲರೂ ಜವಾಬ್ದಾರಿ.
ನಿರಂತರ ಇರ್ಬೇಕಿರೋದು ಒಂದ ದಿನ.
ಅದೇನ್ ಇಪ್ಪತ್ನಾಲ್ಕು
ಕಂಟಿನ್ಯೂ
ಇಪ್ಪತ್ನಾಲ್ಕು ಇಪ್ಪತ್ತೈದು ಅಂತಿಲ್ಲ
ಅದು ಇಪ್ಪತ್ನಾಲ್ಕಕ್ಕೆ ಶುರು ಮತ್ ಮುಂದೇನು ಹಂಗ
ಹಾ ಹಾ ಹಂಗ
ಅದು.
ಒಂದ್ ಸ್ವರೂಪರ ಅಟ್ಲೀಸ್ಟ್
ಅಲ್ಲ, ನೆಕ್ಸ್ಟ್ ಏನ್ ಮಾಡನ್ರಿ, ಅದಕ್ಕೆ ಒಂದೊಂದೊಂದೊಂದು ಪ್ಲಾನ್ ಮಾಡೋಣ.
ಹಾ
ಅವತ್ತು ಒಂದ್ ದಿವ್ಸ ಅಷ್ಟೇ ಇದನ್ನು ಮಾಡಿ.
ಏ ನೋ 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 ಬಿಡ್ರಿ ಅಷ್ಟೇ. ಅದು ಸಮಯ ಕೊಟ್ರಂದ್ರೆ ಅದನ್ನ ನೋಡ್ಕೊಂಡು ಎಲ್ಲಿ ರೀತಿ ನಿರ್ಣಯ ಮಾಡ್ರಿ, ಎಲ್ಲರೂ ಕೂಡಿ ಒಂದ್ ಮಾಡಿ ಒಂದ್ ಪ್ರೆಸ್ ನೋಟ್ ಕೊಟ್ಟು ಎಲ್ಲಿಂದ ಮಾಡ್ತಾರೆ.
ಆಯ್ತು ಬಿಡ.
ಅದು ನಾವು ಮಾಡಮ್ ಬಿಡ್ರಿ, ಅದನ್ನ ಎಲ್ಲರೂ ಕೊಟ್ಟು ಮಾಡೋದು ಯಾಕೆ?